ನಮಸ್ಕಾರ. ಇವತ್ತಿನ ಕಗ್ಗ: ಇಂದೆದ್ದ ತೆರೆ ನಾಳೆ ಬೀಳುವುದು, ಮರುವಗಲು ಮುಂದೆ ತಾನೇಳುವುದು ಬೇರೆ ಗಾತ್ರದಲ್ಲಿ. ಇಂದು ನಾಳೆಗಳನ್ನೆಲ್ಲವ ಕೂಡಿ ನೋಡಿದಡೆ ಮುಂದಹುದು ಬೆರುಗೊಂದೆ ಮಂಕುತಿಮ್ಮ. ಈ ಕಗ್ಗದಲ್ಲಿ ಡಿ ವಿ ಜಿಯವರು ನಮ್ಮ ಜೀವನನ ಸಮುದ್ರದಲ್ಲಿರುವ ತೆರೆಗಳಿಗೆ ಅಂದರೆ ಅಲೆಗಳಿಗೆ ಹೋಲಿಸ್ತಾರೆ. ಇವತ್ತು ಎದ್ದಿದ್ದ ತೆರೆ ನಾಳೆ ಬೀಳುತ್ತೆ, ಇವತ್ತು ಎದ್ದಿದ್ದಕ್ಕಿಂತ ನಾಳೆ ಗಾತ್ರ ಬೇರೆ ಇರುತ್ತೆ ಅಂತ ಹೇಳ್ತಾರೆ. ಇದು ನಮ್ಮ ಜೀವನದಲ್ಲಿ ಹೇಗೆ ಅಂದರೆ, ನಮ್ಮ ಜೀವನಗಳ ಅನುಭವಗಳಿಗೆ ನಾವು ಹೋಲಿಸಬಹುದು. ಇವತ್ತು ಒಂದಿನ ನಮಗೆ ತುಂಬ ಖುಷಿಯಾಗಿರ್ಬೋದು, ನಾಳೆ ದುಃಖ ಆಗಿರ್ಬೋದು. ಒಂದಿನ ನಾವು ಯಾವುದೇ ಹೆಚ್ಚು ತೀವ್ರತೆ ಇಲ್ಲದೆ ಜೀವನ ನಡೆಸಿರ್ಬೋದು ಅಥವಾ ಸಮನಾಗಿ ನಡೆಸಿರ್ಬೋದು. ಈ ರೀತಿಯಾಗಿ ಅಲೆಗಳ ಥರ ನಮ್ಮ ಭಾವನೆಗಳು, ನಮ್ಮ ಅನುಭವಗಳು ವಿಧ ವಿಧವಾಗಿರ್ತವೆ, ಏರಿಳಿತಗಳಿರ್ತವೆ ಅದರಲ್ಲಿ. ಇದನ್ನ ನಾವೆಲ್ಲ ಒಟ್ಟಾರೆಯಾಗಿ ನೋಡಿದಾಗ, ಅಂದರೆ ದೊಡ್ಡವ್ರು ಹೇಳ್ತಾರಲ್ಲ, ನಡೆದು ಬಂದ ಹಾದಿನ ನೋಡಿ ಅಂತ, ಹಾಗೆ ನಾವು ನಡೆದು ಬಂದ ಹಾದಿನ ನೋಡಿದಾಗ ನಮ್ಮ ಅನುಭವಗಳು ನಮ್ಮನ್ನ ರೂಪಿಸ್ತಾ ಹೋಗಿರುತ್ತೆ. ಆ ಅನುಭವಗಳಿಂದಾನೇ ನಾವಿವತ್ತು ಏನೇ ಆಗಿದ್ರೂ ಜೀವನದಲ್ಲಿರ್ತೀವಿ. ಆವಾಗ ನಮ್ಮ ಜೀವನ ಅನ್ಸುತ್ತೆ, ಅಯ್ಯೋ ನಂಗೆ ಇದೆಲ್ಲ ಗೊತ್ತೇ ಇರಲ್ಲ, ಇದೆಲ್ಲ ಕಲಿತೆ ಅಲ್ವಾ ನಾನು, ಇದನ್ನ ಹೇಗೆ ಕಲಿತೆ, ಆ ಇದೆಲ್ಲ ಕಾರಣ ನನ್ನ ಅನುಭವಗಳೇ ಅನ್ನೋದು ನಮ್ಗೆ ಅರ್ಥ ಆಗತ್ತೆ. ಆಗ ನಮ್ಮ ಜೀವನ ನಮಗೊಂದು ಬೆರಗು ಅಥವಾ ಒಂದು ವಿಸ್ಮಯದ ಥರ ಕಾಣಿಸುತ್ತೆ. ನಮ್ಮ ಜೀವನದ ಹಿಂದಿನ ಅಲೆಗಳಂತೆ ಎದ್ದು ಬರುವ ಅಥವಾ ಇಳಿಯುವ ಅಲೆಗಳ ಥರ ನಮ್ಮ ಅನುಭವಗಳು ನಮಗೆ ಬಹಳಷ್ಟನ್ನು ಕಲಿಸ್ಕೊಡುತ್ತೆ. ಅದೇ ಈ ಕಗ್ಗದ ಸಾರಾಂಶ. ವಂದನೆಗಳು.